ಚಲೋ ಆತನಪ್ಪ ಫಂಕ್ಷನ್?
ಆತಪ್ಪ, ದೇವ್ರದಿಂದ ಚಲೋ ಆತ್ ಫಂಕ್ಷನ್. ನಾಳೆ ಹಂಗ ಒಂಚೂರು ದವಾಖಾನಿಗೆ ಒಂದು ಹೊಂಟು ಹೋಗಿ ಬರ್ತೇನೆ. ಶಿವಲಿಂಗನ್ ಕಾರ ತಗೊಂಡ್ ಹೋಗೋಣ ಅಂತ ಮಾತಾಡ್ಕೊಂಡಿವಿ. ಯಾಕಂದ್ರ ಅವಂದು ಬೈಕ್ ಬಹಳ ದಿನ ಆತು ಸ್ವಲ್ಪ ಕೆಟ್ಟಂಗ ಆಗೈತದ, ಅವ್ನು ರಿಪೇರಿನೂ ಮಾಡ್ಸಿಲ್ಲ ಅದನ್ನ. ಕಾರ ತಗೊಂಡ್ ಹೋಗೋಣ ಅಂತ ವಿಚಾರ ಮಾಡೀವಿ. ಬಸ್ಸಿಗೆ ಹೋಗ್ಬೇಕಂದ್ವಿ, ಯಾಕೋ ನನ್ಗ ಸಮಾಧಾನ ಇಲ್ಲ. ಕಾರ್ ತಗೊಂಡ್ ಹೋಗೋಣ ಅಂತ ಮಾಡೀವಿ. ಕಾರಿಗೆ ಒಂಚೂರು ಪೆಟ್ರೋಲ್ ಹಾಕ್ಸಕ ಒಂದು 500 ರೂಪಾಯಿ ಕೊಡ್ತೀಯನ?
ಅಪ್ಪ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಬೇಕಾದ್ರೆ ನಾಳೆ ಒಂದಿನ ನಾನೇ ಹಿಂಗಿದ್ರು ನಾಳೆ ವಾರ ಬುಧವಾರ ಅಲ್ಲ, ನನ್ನ ಕೆಲಸ ಏನಿಲ್ಲ, ಮನ್ಯಾಗ ಇರ್ತೇನೆ. ನನ್ನ ಬೈಕ್ ತೊಗೊಂಡು ನೀವು ಹೋಗ್ರಿ. ಏನು ಶಿವಲಿಂಗ ಮಾಮ, ನೀನು ಇಬ್ರು ಹೋಗ್ರಿ. ನನ್ನ ಬೈಕಿನ ಪೆಟ್ರೋಲೇ ನನ್ನ ಬೈಕೇ ಸವಿಲಿ. ಆದರೆ 500 ರೂಪಾಯಿ ಕೊಡು, 1000 ರೂಪಾಯಿ ಕೊಡು ಅಂದ್ರೆ ಆಗಲ್ಲಪ್ಪ. ಅಲ್ಲಪ್ಪ, ಅದು ಹಾಕ್ಸಿದ್ರು ಅವ್ರ ಕಾರ್ನಾಗ ಪೆಟ್ರೋಲ್ ಉಳಿತೈತಿ. ಯಾಕೆ ಸುಮ್ಮನೆ ನಾವು ಅವ್ರಿಗೆ ಪೆಟ್ರೋಲ್ ಉಳಿಸ್ಬೇಕು, ಹೌದಿಲ್ಲ?
ಹಂಗನ್ಬೇಡ, ಅವ್ನು ಸ್ವಲ್ಪ ಸಹಾಯ ಮಾಡ್ಯಾನ. ನಿನ್ನ ಓದ್ಸಾಕ ಎಷ್ಟು ರೊಕ್ಕ ಖರ್ಚು ಮಾಡ್ಯಾನ ಅಂತೇಳಿ ನಿನಗ್ ಲೆಕ್ಕಿಲ್ಲದ ಗೊತ್ತನ?
ಅಪ್ಪ, ನೀ ಖರ್ಚು ಮಾಡೋ ವಯಸ್ಸನ್ನೇ ನೀ ಬೇರೆ ಬೇರೆ ಖರ್ಚು ಕಡೆ ಖರ್ಚು ಮಾಡಿ ಅವ್ರ ಕಡೆ ಹಾಕ್ಸಿರೋದು ನನ್ನ ತಪ್ಪ. ಈಗ ನನ್ನ ಕಡೆ ಇರ್ಬೇಕಲ್ಲಪ್ಪ ಕೊಡಾಕ. ಅಲ್ಲ, ನಾನು ಏನು ಹೇಳಾತೀನಿ, ಆರಾಮ್ ಬೈಕ್ ತೊಗೊಂಡು ಹೋಗ್ರಿ ಅಂತ ಹೇಳಾತೀನಿ. ಅದು ಫುಲ್ ಟ್ಯಾಂಕ್ ಐತಿ, ಏನು ಟೆನ್ಷನ್ ಇಲ್ಲ, ಹೋಗಿ ಬರ್ರಿ.
ಅಯ್ಯಯ್ಯಯ್ಯೋ ಯವ್ವ, ಇಲಿ ಮಣ್ಣಾಲಿ, ಇಲಿ ಕೈ ಕಾಲು ಸೇರ್ಲಿ ಯವ್ವ, ಹೋತ ಯವ್ವ, ಹೋತು, ಎಲ್ಲ ಹಾಳಾಗ್ ಹೋತು.
ಏನಾತೋ ನಿಮ್ಮ ಅವ್ಗ ಏನಾತ?
ಅಯ್ಯಯ್ಯೋ, ಯಾವ ಕಣ್ಣು ಬಿತ್ತೋ ಕಣ್ಣು ಮಣ್ಣಾಲಿ. ಏನಾರ ಒಂದ್ ಸಾಧನೆ ಮಾಡ್ಬೇಕು, ಏನಾರ ಒಟ್ಟು ಏನಾರ ಒಂದ್ ದುಂಡು ಗುಡ್ಸ್ಕೋಬೇಕು ಅಂದ್ರೆ ಹಾಳಾದಿ ಇಲಿ ಕಣ್ಣು ಬಿದ್ದು. ಅಯ್ಯೋ ದೇವ್ರೇ, ಎಲ್ಲ ಹಾಳು ಮಾಡ್ತಲ್ಲವಾ, ಎಲ್ಲ ಹಾಳು ಮಾಡಿ ಹಂಪಿ ಗುಡಿಸ್ತು. ಇದ್ರ ಕೈ ಸೇದ್ಲಿ, ಇವ್ರಾನವ್ರೆಲ್ಲಾರ್ದು ಬಿಟ್ಟು ನಂದೇ ಕಡಿಬೇಕಾಗಿತ್ತಾ?
ಏನ ಇಲಿ ಕಡಿತ ಅನ್ನಕತ್ತಿಲ್ಲ ಆಕೆ?
ನಾನೇ ಕೂಡಿಟ್ಟ ರೊಕ್ಕ, ನನ್ನ ಸೀರೆಗಿಟ್ಟ ರೊಕ್ಕ ಇಲಿ ಕಡೀತಲ್ಲ, ಅದು ಬಂದು ಕಟಕಟನೆ ಕಡೀತಲ್ಲ. ಇಲ್ಲೋಡ್ಲಾ ಇಲ್ಲೋಡ್ಲಾ ಅಪ್ಪ್ಯ. ಅತ್ತೆ, what happen? ಏ ನಿನ್ನ ವಾಟು ಬೂಟು ನೋಡಿಲ್ಲ, ಕಂಡಬಿಟ್ಟಿ ರೊಕ್ಕ ಇಟ್ಟಿದ್ದೆ, ಇಲಿ ಮಂಡಲಿ ಎಲ್ಲ ಕಡ್ದೋಗೈತಿ, ಒಂದ್ ರೂಪಾಯಿ ಉಪಯೋಗ ಇಲ್ದಂಗ ಆತ.
ಏನ? ಅಯ್ಯೋ ದೇವ್ರೆ, ಎಷ್ಟಾಯ್ತದ? 1000, 2000, 2 3 3 6 6 6 3 3 6 3 9. ಅಯ್ಯೋ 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 ಅಯ್ಯೋ, 8-10 ಸಾವಿರ ರೂಪಾಯಿ ಸನೇಕೈತಲ್ಲೇ.
ಹೋತ್ರಿ ನನ್ ರೊಕ್ಕ ಹೋತು, ನನ್ನ ಹೊಟ್ಟೆ ಬೆಂಕಿ ಬಿದ್ದು ಉರಿತಾ ಐತಿ, ಬಗ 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 ಅಂತ ಉರಿತಾ ಐತಿ. ಅಯ್ಯೋ ನನ್ ರೊಕ್ಕ ಹೋತಯ್ಯವ್ವ, ಹೋತಲ್ಲೋ. ನಾ ಯಾರಿಗೇನ್ ಅನ್ಯಾಯ ಮಾಡಿದ್ದೆ? ಯಾವ ಕೆಟ್ಟ ಕಣ್ಣು ನನ್ನ ಮೇಲೆ ಬಿತ್ತಯ್ಯವ್ವ? ಯಾವ ಮಾಟ ಮಾಡಿ ಮಾಡಿಸ್ಗಿಡ್ಸಿದ್ವ ಏನ? ನನ್ನ ಏಳ್ಗಿ ಕಣ್ಣು ಸಹಿಸ್ಲಾರದ್ವೆ ಯಾವೋ ಹಿಂಗ್ ಮಾಡ್ಯಾವ ಯವ್ವ. ಇಲಿಗೆ ಹೇಳ್ಕೊಟ್ಟಾರ, ಇಲಿಗೆ ಹೇಳ್ಕೊಟ್ಟಾರ, ಅದಕ್ಕೆ ಬಂದತ್ತದು. ಇಲಿಗೆ ಮಾಟ ಮಾಡ್ಸ್ಯಾರ. ಇಲ್ಲ ನಾ ರೊಕ್ಕ ಇಟ್ಟ ಜಾಗ ಅದಕ್ಕೆ ಹೆಂಗ್ ಗೊತ್ತಾಕಿತ್ತು? ಅಕ್ಕ, ಏನಾತ? ಯಾಕೆ ಹಿಂಗ್ ಚೀರಾಡತ್ತೀರಿ? ಯಾರಿಗೇನಾತ? ಏ ವಾ, ಇಲ್ಲೇ ನಿಂತ ಬಡ್ಕೊಳಕತ್ತೇನಿ, ಇನ್ನು ಯಾರಿಗೇನಾತತ್ತ? ನೋಡಿಲ್ಲ, ನನ್ನ ನೋಟ್ ಸತ್ ಬಿದ್ದಾವು.
ಅಲ್ಲೇ ರೊಕ್ಕ ಎಲ್ಲಿಟ್ಟಿದ್ದಿ?
ಇನ್ನೆಲ್ಲ ಇಡ್ಲೆ? ಟಿಜುರಿಯಾಗ ಸೀರೆ ಒಳಗ ಸುತ್ತಿ ಗಂಟು ಕಟ್ಟಿ ಇಟ್ಟಿದ್ದೆ.
ಸುಳ್ಳು ಹೇಳ್ಬೇಡ, ತಿಜುರಿಯಾಗ ಇಲಿ ಹೆಂಗ್ ಹೊಕ್ಕೋತೈತಿ? ಕರೆ ಹೇಳ, ಎಲ್ಲಿಟ್ಟಿದ್ದಿ?
ನನ್ನ ಟಿಜುರಿ ಚಾಯ್ ಬರಬರಿ ಇದ್ದಿದ್ದಿಲ್ಲ, ನಿಮಗೆ ಸಿಕ್ಕಿಕ್ಕಿತ್ತಂತೇಳಿ ಒಟ್ಟು ರೊಕ್ಕನು ಸಂದ್ ಕಟ್ಟಿ ಅರ್ಬ್ಯಾಗ ಇದ್ರಾಗ ಹಾಕಿ ಅರ್ಬ್ಯಾಗ ಸುತ್ತಿ ಸಂದಕದಾಗ ಇಟ್ಟಿದ್ದೆ, ಅಲ್ಲಿ ಯಾರು ಮುಟ್ಟಲ್ಲ ಅಂತೇಳಿ. ನೋಡಿದ್ರ ಅಲ್ಲಿ ಇಲಿ ಮಣ್ಣಲ್ಲಿ ಅದು ಬಂದ್ಬಿಟ್ಟೈತಿ, ಯಾರು ಮುಟ್ಟಲ್ಲ. ಆದ್ರೆ ಇಲಿ ಮಣ್ಣಲ್ಲಿ ಅದಕ್ಕೆ ಯಾರು ಹೇಳಿದ್ರಲ್ಲ ಹೋಗಾಕ. ಯವ್ವ ಏನ್ರಿ ಇದೇನ್ರಿ ನನ್ನ ಹಣೆ ಬರ ಹಿಂಗಾಗ್ಬಿಡ್ತಲ್ರಿ. ಕಂಡಾಬಟ್ಟಿ ರೊಕ್ಕ ಹಾಲು ಕೊಟ್ಟು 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 ಜೋಡಿಸಿಟ್ಟಿದ್ನಲ್ರಿ, ಕಂಡಾಬಟ್ಟಿ ರೊಕ್ಕ ಹಾಲು ಕೊಟ್ಟು ಕೊಟ್ಟು ಜೋಡಿಸಿಟ್ಟಿದ್ನಲ್ರಿ.
ಅದಕ್ಕ ಬಡ್ಕೊಂಡೆ, ಹಾಲಿಂದ ಹಾಲಿಗೆ ನೀರಿಂದ ನೀರಿಗೆ ಅಂತ ಎಷ್ಟು ಹೇಳಿದೆ ನಾನು ನಿನಗ. ಆ ನೀನು ನನ್ನ ಮಾತು ಯಾವತ್ತರ ಕೇಳಿದೆ ನೀನು? ಅಲ್ಲ, ಬೇಕಾದಷ್ಟು ಕಂಡಾಬಟ್ಟಿ ಹಾಲಿಗೆ ನೀರ್ ಹಾಕ್ಯಾಕ್ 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 ಇಡ್ತಿದ್ದೆ. ಮತ್ತೆ ಅದಕ್ಕೆ ಹಿಂಗಾತನ ಏನ ಯಾರಿಗ್ ಗೊತ್ತದ? ಇಲ್ಲಡ ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ಇನ್ ನೀರ್ ಹಾಕಿ ದುಡ್ದವ್ರು ಬದುಕ್ತಾರನ್ನ ಹೇಳಂಗಾರ ನೋಡೋಣ. ಹಾಲು ನೀರು ಕೂಡಿಸಿ ಹಾಕಿ ಎಲ್ಲಿ ಹಿಂಗಾತನ ಅಂತೇನೆ ನಾನು.
ನೀವು ಬೇರೆ ಅದ್ರಾಗ ಮೊದ್ಲ ನನ್ನ ಹೊಟ್ಟೆ ಬೆಂಕಿ ಬಿದ್ದು ಉರಿಯಾಕತ್ತದ, ಸುಮ್ಮನಿರಿ ಸಾಕು. ಅಯ್ಯೋ ದೇವ್ರೇ, ಇಷ್ಟ ಹಾಕೊಂಡ ದುಡ್ಡು ಹೊಟ್ಟೆಲ್ಲ ಉರಿತೈತೆ. ಇಷ್ಟು ದುಡ್ಡು ದುಡಿಯೋಕೆ ಎಷ್ಟು ಕಷ್ಟಪಟ್ಟಿದ್ದೆ ನಾನು. ಇನ್ನು ನಾನೇನೇನೋ ಲೆಕ್ಕ ಹಾಕಿದ್ದೆ, ಆ ದುಡ್ದು ಹಂಗಾಕತಿ ಹಿಂಗಾಕತಿ, ಆ ರೊಕ್ಕ ಒಯ್ದು ಇದನ್ನ ಮಾಡ್ಬೇಕು, ಈ ರೊಕ್ಕ ಒಯ್ದು ಅದನ್ನ ಮಾಡ್ಬೇಕು, ಒಟ್ಟು ಬಂಗಾರ ಬೆಳ್ಳಿ ಎಲ್ಲ ಮಾಡಿಸ್ಕೋಬೇಕು, ಕಮ್ಮನ್ ಸೀರೆ ಎಲ್ಲ ತಗೋಬೇಕು, ಕೋಳಿ ತರಬೇಕು, ಕೋಳಿ ಮಾರ್ಬೇಕು, ಅದ್ರ ತತ್ತಿ ಮಾರ್ಬೇಕು ಅಂತೇಳಿ ಏನೇನೆಲ್ಲ ಆಸೆ ಇಟ್ಕೊಂಡಿದ್ದೆ. ಎಲ್ಲ ಹೊಳಗ ಹುಂಚಣ್ ತೊಳ್ದಂಗೆ ಆತ. ಯವ್ವ ದೇವ್ರೆ, ಯಾವ್ಕರ್ ಕೆಟ್ಟ ಕಣ್ಣು ಬಿತ್ತ ಏನ ಕಣ್ಣು ಹಿಂಗೆ ಹೋಗ್ಬೇಕಂಗ. ಮಳ್ಳಿ ಅಲ್ಲ, ಆಗ್ಬೇಕಾಗಿದ್ದೆ ಆಗೈತೆ ತಗೋ ನಿನಗೆ. ಅಲ್ಲ, ಎಷ್ಟು ಸಲ ನೀ ಹಾಲು ಕೇಳಿದಾಗ ನಮಗೆ ನೀರು ಹಾಕಿ ಕೊಟ್ಟು, ಮಂದಿಗೂ ನೀರು ಹಾಕಿ ಕೊಟ್ಟಿರೋದು ನೀನು. ಮತ್ತೆ ಹಾಲಿಗೆ ಆ ಪರಿ ನೀರು ಸುರು ಕೊಟ್ಟರೆ ಮತ್ತೆ ದೇವ್ರೊಳಗೆ ಮಾಡ್ತಾನ? ಪಾಪ ಹಿಂಗಾಗಬಾರ್ದಾಗಿತ್ತು. ತೋ ಪಾಪ ಅಕ್ಕ, ನಿಮ್ಗೆ ಹಿಂಗಾಗಬಾರ್ದಾಗಿತ್ತು. ಛೇ ಅವ್ವ, ಹಳ ದೀಲಿ ಅದಕ್ಕೊಂದು ಡೀಲಿ ಪಾಸಣಾರ ಹಾಕ್ರಿ, ಔಷಧರ ತಂದು ಇಡ್ಬೇಕು ಬೇಡ, ಒಂದು ಮಿರ್ಚಿ ಗಿರ್ಚಿ ಮಾಡಿ. ಆ ರ್ಯಾಟೋಲ್ ಅಂತೇಳಿ ಚಲೋ ಔಷಧ ಬರ್ತೈತೆ ನೋಡು, ಅದನ್ನ ತಂದು ಹಾಕ. ಅಂದ್ರೆ ಒಟ್ಟ ಈ ಥರ ಆಗಂಗಿಲ್ಲ ನೋಡಕ್ಕ. ಈಗಿನ ಇಲಿ ಭಾರಿ ಮಂಡದವ ಯವ್ವ, ಮಕ್ಕ ಮಣ್ಣಾಲಿ ಎಂತ ಔಷಧ ತಿಂದ್ರು ಸಾಯೋದಿಲ್ಲ, ಸಾಯೋದೇ ಇಲ್ಲ. ಔಷಧ ಹಾಕಿ ಹಾಕಿ ನಮಗೆ ಸಾಕಾಗಬೇಕು. ಕುಡಿ ಔಷಧ ತಿಂದು ಆರಾಮಾಗಿ ಇರ್ತಾವ, ಸಾಕಾಗೋಕತ್ತವ. ಏನು ಔಷಧನ ಸರಿ ಇಲ್ಲೋ ಏನೋ ಒಂದು ಗೊತ್ತಾಗ್ವಲ್ತು. ಹಾಳಾದಿಲಿ ನನ್ನ ಕೈಗೆ ಸಿಕ್ತಂದ್ರೆ ಅದನ್ನ ಮತ್ತೆ ಏನದ ನನ್ನ ಕೈಗೆ ಅದ ಅದ ಅದ್ರ ಗತಿನ ಗಂಗವನ್ ಕೂಡಿಸ್ತಾನಿ. ಏನ್ ಮಾಡ್ತಿ ಹೇಳು, ಯಾವ್ದಕ್ಕೂ ಹೋದ್ರೊಕ್ಕ ಹೊಳೆ ಬರ್ತಾವ.
ಗಂಡಕ್ ಸಿಗ್ಬಾರ್ದಂತ ನೀ ಮುಚ್ಚಿಟ್ಟಿ ನೋಡು, ಎಂತ ಗತಿ ಆತ. ನಿನ್ನಾಗ ಸಿಕ್ಕರೆ ನಾನೇನ್ ತಗೊಂಡೋಗಿ ಎಲ್ಲಾರು ಹಾಳ ಮಾಡ್ತಿದ್ದೆ? ಅಲ್ಲ, ನೀ ದುಡ್ದಿದ್ದು ನಿನ್ ರೊಕ್ಕ ತಗೊಂಡ್ ನಾ ಏನ್ ಮಾಡ್ತಿದ್ದೆ? ಏನಾರ ಖರ್ಚಿಗೆ ಬೇಕಂದ್ರೆ ಒಂದ್ 150 ರೂಪಾಯಿ ಕೇಳಿಸ್ಕೊಂತಿದ್ದೆ ಅಷ್ಟೇ. ನೀನು ಇಲ್ಲದ ದಿಮಾಕ್ ನಿಂದು. ಏನ್ ಹಂಗ ನೀನೇ ಎಲ್ಲ ಮಾಡಿ ಓರ್ ಗುಡ್ಸಿ ಏನ ಮನಿ ಮಠ ಅನ್ನಂಗ ಮಾಡ್ತೀಯ ತಗ. ಸಿಗ್ಬಾರ್ದಂತ ಇಟ್ಲಂತ ಅದಕ್ಕ ನೋಡು ಸರಿಯಾಗ ಆತಲ್ಲ ಈಗ.
ಆಗ್ಲಿ ಬಿಡ್ರಿ, ನಿಮಗ್ ಸಮಾಧಾನ ಆತಲ್ಲ ಅಷ್ಟೇ ಸಾಕು. ನನಗೆ ಹೊರಗಿನ ಶತ್ರುಗಳಿಗಿಂತ ಮನೆಯ ಶತ್ರುನೇ ಹೆಚ್ಚಾಗ್ಯಾರ.
ಆದರೂ ಅದು ಇಲಿ ಅದು ಏನು ಕರ್ಮನ ಏನಾತಾಗ ಪಾಪ ನೋಡ್ರಿ, ನೀವು ಎಷ್ಟು ಕಷ್ಟಪಟ್ಟು ದುಡ್ಡು ದುಡ್ದು ಜೋಡಿಸಿ ಏನೇನೋ ಮಾಡ್ಬೇಕು ಅಂತ ಇದ್ರಿ. ಹಿಂಗೆಲ್ಲ ಆಗ್ಬಿಡ್ತು. ಊರ್ ಬೆಂಡ್ಲಿ ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ ಹಾಲು ಕುಡ್ದಂಗೆ ಹಾಕಿರ್ತತ್ ನಿನಗೆ ಒಳಗೊಳಗ ಒಳಗೊಳಗ ಒಳಗೊಳಗ. ಬಾಯ್ ಬಿಟ್ಟು ಹೇಳೋದು ಮತ್ತೆ ಹೆಂಗಾಬಾರ್ದಾಗಿತ್ತು ಅಂತ ಎಲ್ಲ ಅನ್ಕೊಂಡಂಗೆ ಆತಲ್ಲ. ಖುಷಿ ಖುಷಿ, ನನ್ನ ಹಣೆ ಬರೋ ಸರಿ ಇಲ್ಲ ಅಷ್ಟೇ. ಹೋಗ್ಲಿ ಬಿಡ್ರಿ, ಬೇಜಾರು ಮಾಡ್ಕೋಬೇಡ್ರಿ ಅಕ್ಕ. ಬೇಜಾರು ಮಾಡ್ಕೊಳಕ್ ಏನಾಯ್ತವ, ಕಂಡಾಬಟ್ಟಿ ರೊಕ್ಕ ಹೊಟ್ಯಾಗ ಹಾಲು ಕುಡ್ದಂಗ ಆಗಿರ್ಬೇಕು ಭಾಳ ಮಂದಿಗೆ.
ಯಾರಿಗಾಕತ್ತವ ರೊಕ್ಕ? ರೊಕ್ಕ ಯಾರ್ದಾದ್ರೇನು ರೊಕ್ಕನ ಅಲ್ಲನ? ನೋಡಿ, ಹಿಂಗೆ ಹಿಂಗೆ ಕಂಡು ಕಂಡು ಹಾಳಾದ್ರೆ ಯಾರಿಗಾದ್ರೂ ಸಿಟ್ಟು ಬರಂಗಿಲ್ಲನ? ನೋಡು, ನೀನು ಒಂದು ಸ್ವಲ್ಪ ಅಲ್ವೇ, ನೀನು ಅದನ್ನ ಹೋಗ್ಲಿ ಯಾವ್ದಾರ ಸ್ಟೀಲಿನ ಡಬ್ಬ್ಯಾಗಾರ ಮುಚ್ಚಿಟ್ಟಾರಪ್ಪ. ಆಯ್ತು, ನೀನೇ ತೆಗೆದಿಟ್ಕೋ. ಸ್ಟೀಲಿನ ಡಬ್ಬ್ಯಾಗಾರ ಇಡ್ಬೇಕ? ಹೋಗಿ ಹೋಗಿ ಸೀರೆಯಾಗ ಸುತ್ತಿಟ್ಟಿಯಲ್ಲವ, ಏನು ಬಿಡವ ನೀನು.
ನನಗೇನು ಗೊತ್ತಪ್ಪ ಹಿಂಗಾಕತಿ ಅಂತೇಳಿ, ನನ್ನ ಹಣೆ ಬರ ಸರಿ ಇಲ್ಲ, ಏನು ಮಾಡಕ್ಕಾಕತಿ ಹೇಳು. ಆಕಳ ತಂದಿಷ್ಟೆಲ್ಲ ಮಾಡಿದ್ದೆ, ಈಗ ನೋಟ್ ನಡಿತಾವಂತೀಯ?
ಏನ್ ನಡೆಯಲ್ಲವ. ಹ್ಞೂ ಅಲ್ಲ, ಮೇನ್ 500 ಮಕ ಕಡ್ದೈತಿ, 200 ತುದಿ ಕಡ್ದೈತಿ, 100 ಕಡ್ದ ನಡ್ಬರ್ ಕಡ್ದೈತಿ. ನೋಡಿಲ್ಲ, 200ದು ಕಡ್ದ, 200ದು 200ದು ಯಾಕೆ ಇಟ್ಕೊಂಡು? ಏನು ನಿಮ್ಮ ಅವ್ನ ಹಳೆ ನೋಟ್ ಎರಡು ಅವೆಲ್ಲ ವರ್ಕ್ ಅಕ್ಕವ ಈಗ?
ಏ ಊರ್ ಭಾಡೆ ಬಂದಾಗಿದ್ದೆ 2000ದ್ದು, 200ದಲ್ಲ.
ಅಯ್ಯ ಹೌದಲ್ಲ, ನನಗೆ ಲಕ್ಷಣ ಇಲ್ಲ.
ಹೋಗ್ಲಿ ಬಿಡಕ್ಕ, ಪಾಪ ಯಾಕೆ ಚಿಂತೆ ಮಾಡ್ತಿ? ಸಂಕ್ರಮಣ ಹಬ್ಬ ನಾಳೆ ಬೆಳಗ್ಗೆ ಆತಂದ್ರ ಏನ ಯಾಕೆ ಚಿಂತೆ ಮಾಡ್ಕೊಂತ ಇದನ್ನೆಲ್ಲ ಯೋಚನೆ ಮಾಡ್ತೀರಿ? ಹೇಳ್ರಿ ಹೇಳ್ರಿ, ಎದ್ದು ಪಾಪ ಹಬ್ಬದ ಬಗ್ಗೆ ವಿಚಾರ ಮಾಡ್ರಿ. ಹಬ್ಬದ ತಯಾರಿ ಮಾಡ್ಕೋಕ ಯಾಕೆ ಇದು ಮಾಡ್ತೀರಿ? ಸಂತಿ ಗಿಂತಿ ಹೋಗೋದೇನಾರ ಇದ್ರ ಹೋಗಿ ಬರ್ರಿ, ಯಾಕೆ ಇದು ಮಾಡ್ಕೊಂತೀರಿ? ಹಬ್ಬದ ದಿನ ಹತ್ಕೊಂತ ಕುಂತ್ರ ಹೆಂಗೆ ಹೇಳ್ರಿ? ಇನ್ನೆಲ್ಲಿ ಹಬ್ಬ ಓತಲ್ಲ, ರೊಕ್ಕೆಲ್ಲ ಹಾಳಾಗಿ ಇನ್ಯಾ ಹಬ್ಬ ಗಿಬ್ಬ. ಸರಿ ಅಕ್ಕ, ನನ್ನ ಕೆಲ್ಸಕ್ಕೆ ತಡ ಆಕತಿ, ನಾ ಹೋಗ್ತೀನಕ್ಕ. ಬೇಜಾರು ಮಾಡ್ಕೊಬಿಡಕ್ಕ. ಆ ಇಲಿ ಸಿಕ್ಕರೆ ಆ ಔಷಧ ಹಾಕ್ರಿ. ಬಂದಾಳಿಲ್ ಮೆಟಕ್ಲಾಡಿ ಗೊತ್ತಾಯ್ತು ನನಗೆ, ಒಳಗೆ ಹೊಟ್ಯಾಗ ಸಂಕಟ ಆಗಾಗಲ್ಲ, ಖುಷಿಯಾಗಿರ್ತದೆ ಖುಷಿ. ನನ್ನ ಹಣೆ ಬರ ಹಾಳಾದ, ನನ್ನ ವಿರುದ್ಧ ಇದ್ದರೆಲ್ಲರೂ ಚಲೋನೇ ಅದಾರ. ಆ ದೇವ್ರು ನನಗೆ ಯಾಕೆ ಹಿಂಗೆ ಮಾಡ್ತಾನೆ ಏನ? ಆ ದೇವ್ರ ಕಣ್ಣ ಮಣ್ಣು ತುಂಬಲಿ. ಆ ದೇವ್ರ ಅದೇನು ನನಗೆ ನನ್ನ ಹಣೆ ಬರ್ಬಾರ್ದಾನ ಏನಾತಾಗ? ನಾನು ಅದು ಏನು ಅನ್ಯಾಯ ಮಾಡೇನೆ ಏನು ಅವನಿಗೆ, ನನಗೆ ಇಂಥವು ಮಾಡೋದು ಬರೇ.
ಏಳ್ ಏಳ್ ಹೋಲೆ ತಗ, ಹೋಲಿ ಆಗದ ಆತು. ಅದ್ನೇ ಚಿಂತೆ ಮಾಡ್ಕೊಂಡ್ ಕುಂತ್ರ ಏನ್ ಬರಲ್ಲ ಬಾಚಲ್ಲ. ನಡಿ ನಡಿ, ಏಳ್ ಹೋಲೆ ತಗ.
ನಾಷ್ಟಕ್ಕೆ ಮಾಡಿಲೇ?
ಅಯ್ಯೋ ನಿನ್ನೆ ಅನ್ನಪನ್ನ ಎಲ್ಲ ಭಾಳ ಉಳಿತಲ್ರಿ, ಅದನ್ನೇ ಒಂದ್ ಸ್ವಲ್ಪ ಒಗ್ಗರಣೆ ಚುಮ್ಮರಿ ಮಾಡೈತಿ ಅಷ್ಟೇ. ಮತ್ತೆ ಹೊಸ್ದಾಗಿ ಏನ್ ಮಾಡಕ್ ಹೋಗೋನು, ಅದ್ನೇನ್ ಕೆಡ್ಸೋದೈತೆ?
ಏನ ಅನ್ನ ನಿಮ್ಮ ಅತ್ತಿಗೆ ಒಂಚೂರು ಅಡುಗೆ ಚಲೋನೆ ಮಾಡ್ಕೊಂಡ್ ಬಂದಿದ್ಲಪ್ಪ. ಆದ್ರೆ ಒಂದೇ ಆ ಇದು ಯಾವ್ದದ ಎಣ್ಗಾಯಿ ಅಂತಾರಲ್ಲ, ಎಣ್ಣಿಗಾಯಿ ಅನ್ನೋ ಹೆಸರಿಗೆ ಆರ್ತಿಲ್ದಂಗ ಆತು. ಹನಿ ಎಣ್ಣೆ ಇತ್ತು ಅಲೆ ಅದ್ರಾಗ, ಹಿಡಿದು ಹಿಂಡಿದ್ರ ಎಣ್ಣೆ ಬೀಳ್ತಿತ್ತು ಅದ್ರಾಗ. ಸ್ವಲ್ಪ ಎಣ್ಣೆ ಚಲೋ ಮಾಡಬಾರ್ದನ್ನ ಅದನ್ನ ಪಲ್ಯನ.
ಅಯ್ಯೋ ಬಿಡ್ರಿ, ಅದು ನಮ್ಮ ಅತ್ತಿಗೆ ಮಾಡೋದ ಹಂಗ, ನಾ ಏನ್ ಮಾಡ್ಬೇಕು ಹೇಳಪ್ಪ. ಅಲ್ಲ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಹಾಕಿರ್ತಾವ ಹೆಣ್ಮಕ್ಳು ಅಂದ್ಮೇಲೆ ಅಡಿಗೆ ಮಾಡೋ ಹೊತ್ನಾಗ ಹೆಚ್ಚು ಕಮ್ಮಿ ಹಾಕಿರ್ತಾವ. ಹಂಗ ಕುಂತು ಮಾತಾಡೋದಲ್ಲ, ಮಾಡ್ಬೇಕಲ್ಲ ಅಡಿಗೆ ಮನೆಗೆ ಹೋಗಿ ಅವಾಗ ಗೊತ್ತಾಕತಿ. ಮಾಡಿದ ಅಡಿಗೆ ಹೊರಗೆ ಕುಂತ ಹೆಸರಿಡೋದು ದೊಡ್ಡ ಮಾತಲ್ಲ. ಏನ ಅಡಿಗೆ ಮಾಡೋರ್ ಕಷ್ಟ ಮಾಡೋರ್ಗೆ ಗೊತ್ತು. ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಹಾಕಿರ್ತಾವ. ಯಾರೇನ್ ಬೇಕಂತೇಳಿ ಅದನ್ನ ಕೆಡಿಸ್ಬೇಕು, ಯಾರು ತಿನ್ಬಾರ್ದು ಅಂತ ಯಾರು ಅಡಿಗೆ ಮನೆ ಅಡಿಗೆ ಮಾಡೋದಿಲ್ಲ ಏನ.
ಮಾಡುವತ್ನೇ ಸ್ವಲ್ಪ ಹಂಗ ಹಿಂಗ ಆಗುದಪ್ಪ. ಹೊಂದಾಣಿಕೆ ಮಾಡ್ಕೊಂಡು ತಿನ್ಬೇಕು. ಏನ್ ಅಂತ್ರಿಕಿಲ ಸಾಯ್ತಾರನ? ಅಲ್ಲ, ಅದನ್ನ ತಿಂದ ಏನ್ ಜೀವನ ಕಳಿಬೇಕಾಗೈತೆ? ಮತ್ತೆ ಏನೇನಾರು ತಿಂದ ತಿಂತಿರ್ತೇವಲ್ಲ.
ಅಲ್ಲ, ಆತ್ ಬಿಡ ಮರೆ, ಒಂದ್ ಮಾತಿಗೆ ಎಟ್ಟು ಮಾತಾಡ್ತಿ. ಅಕ್ಕ ಅಕ್ಕ, ಒಂದು ಸಿಹಿ ಸುದ್ದಿ.
ಏನ?
ಮೊದ್ಲು ಅವು ಎಲ್ಲದಾಳ ಹೇಳ ನನಗೆ.
ಏನಪ್ಪ, ಇಲ್ಲೇ ಅದೇನ್ ಬಂದೆ.
ಅವ್ವ, ನೀ ಅಜ್ಜಗಾಕತ್ತೀವಿ.
ಹಾ, ಹೌದಾ? ಆಗ್ಲಪ್ಪ, ದೇವ್ರು ಒಳ್ಳೇದು ಮಾಡಲಿ. ಯವ್ವ ದೇವ್ರೇ, ಇದೊಂದು ನನಗೆ ಮೊನ್ನೆಯಿಂದನೂ ಒಂಥರ ತಲೆ ಒಳಗ ಏನು ವಯಸ್ಸಾಗ ವಯಸ್ಸಾಗಕತ್ತು, ಯಾವ ಒಂಥರ ಮಾತ ಬರವಲ್ದಪ್ಪ. ಖುಷಿ ಆತು, ಖುಷಿ ಆತಪ್ಪ, ಖುಷಿ ಆತು. ನಮ್ಮ ಶಿವಲಿಂಗನ ವಂಶ ಏನು ಮುಂದುವರಿತೈತೋ ಇಲ್ಲೋ, ಏನಿದು ಹಿಂಗಾಗ್ಬಿಡ್ತಲ್ಲ ಅಂತ ಒಂಥರ ಬೇಜಾರಾಕಿತ್ತು. ಕರೆನ ಎಷ್ಟು ಸಲ ನೆನೆಸ್ಕೊಂಡೇನಿ ಅನ್ನಂಗಿಲ್ಲ ನೋಡತ್ತಾಗ. ಮೊನ್ನೆ ನಿಮ್ಮ ಮನೆಗೆ ಬಂದಾಗ ಒಮ್ಮೆ ಕೇಳಬೇಕು ಅನ್ಕೊಂಡೆ, ಇದೇನು ಮುದುಕಿ ಬಂದ ತಕ್ಷಣ ವಟ ವಟ ಅಂತತಿ, ಇದನ್ನೆಲ್ಲ ಕೇಳ್ತತಿ ಅಂತ ಅನ್ಸೋದು ಬೇಡ ಅಂತೇಳಿ ನಾನೇನು ಕೇಳಕ್ ಹೋಗ್ಲಿಲ್ಲಪ್ಪ.
ಇಲ್ಲವ, ನಾವು ಅದೇ ಇದ್ರಾಗೆ ಇದ್ವಿ, ದವಾಖಾನಿ ತೋರ್ಸೋದು ಮಾಡೋದು ಅಂತ ಮಾಡ್ತಾನೆ ಇದ್ವಿ. ಏನ ಒಟ್ಟು ದೇವ್ರ ಈ ಒಂದು ಕಣ್ಬಿಟ್ಟ. ಹಡಿಯ ಮಟನು ದವಾಖಾನಿಗೆ ಹೋಗ್ಬೇಕು ನೋಡವ.
ನಾವೆಲ್ಲ ಅವಾಗ ಎಷ್ಟು ದವಾಖಾನಿಗೆ ಹೋಗೇವೆ ಬಿಟ್ಟೇವೆ. ಮನ್ಯಾಗ ನಮ್ಮ ದೊಡ್ಡ ಹುಡುಗನ ಹೆರಿಗೆ ಆಗಿದ್ದೆ. ಈಗ ಹಂಗಲ್ ಬಿಡ, ಹಡಿಯ ಮಠ ದವಾಖಾನಿಗೆ ಹೋಗ್ಲೇಬೇಕು.
ಏ ಗಿಡಮುಳಿ ಯಾವಾಗ ಸೂಲ್ಗಿತ್ಯಾರಿದ್ರು, ಈಗ ಯಾರದಾರ ಸೂಲ್ಗಿತ್ಯಾರ?
ಹ್ಞೂ, ಅದು ಕರೆ. ಶಿವಲಿಂಗ, ಇನ್ಮೇಲೆ ನರ್ಸರಿ ಕೆಲ್ಸಕ್ಕೆ ಆಕಿ ಹೋಗೋದು ಬೇಡ ಏನ? ಹಾ, ನೀನೇ ಹೋಗು. ಹುಷಾರಾಗಿ ಹುಷಾರಾಗಿರ್ಬೇಕು ಇನ್ಮೇಲೆ. ಆಮೇಲೆ ನಾ ಹೇಳ್ತೇನಲ್ಲ, ದಡಿಕೆ ಪಡಿಕೆ ಆಗ್ಬಾರ್ದು. ಒಟ್ಟ ಏನು ತ್ರಾಸ ಕೊಡ್ಬೇಡ. ಆದಷ್ಟು ಕೆಲಸ ನಿಂದು ನೀನೇ ಮಾಡ್ಕೊ ಒಂಚೂರು. ಒಂದು ಹಡೆ ಮಠ ಅಷ್ಟೇ. ಆಮೇಲೆ ಎರಡನೇದು ಮತ್ತಿಷ್ಟು ಇದು ಸೂಕ್ಷ್ಮ ಇರಂಗಿಲ್ಲ, ನಡಿತೈತಿ. ಒಂದು ಆಗ್ಬಿಟ್ಟಿರ್ತೈತಲ್ಲ. ಆದ್ರೆ ಒಂದನೇದ್ದು ಭಾರಿ ಒಂಥರ ಹುಷಾರಿರ್ಬೇಕು. ನಾ ಹೇಳೋದಾದ್ರೆ ನೀನು ಒಂಚೂರು ಅವ್ರ ಅವ್ವ ಫೋನ್ ಹಚ್ಚಿ ಅವ್ರ ಅವ್ವನ್ ಕರ್ಸೇ ಬಿಡು.
ನಾನು ಅದನ್ನೇ ಮಾಡ್ಬೇಕಂತ ಮಾಡಿನವ ಅಕ್ಕ. ಯಾಕಂದ್ರ ಆಕಿಗೆ ಮನ್ಯಾಂದ ಕೆಲಸನೂ ಆಕೈತೆ. ಈಗ ಡಾಕ್ಟರ್ ನೋಡಿದ್ರೆ ವಿಶ್ರಾಂತಿ ತಗೋರಿ ಅಂತ ಹೇಳ್ಯಾರಂತ. ಇನ್ನ ಗರ್ಭ ಚೀಲ ಒಂಚೂರು ದೊಡ್ಡದೈತಿ ನಿಂದ ಅಂದಾರಂತೆ. ಅದ್ರ ಸಂಬಂಧ ಯಾವ್ದಕ್ಕೂ ಅವ್ರ ಒಂದು ಫೋನ್ ಹಚ್ಬಿಟ್ಟೆ ಅಂದ್ರೆ ಬಂದು ಅವ್ರವನೇ ಮಾಡ್ತಾಳ, ಹೌದಿಲ್ಲವ?
ಹ್ಞೂನಪ್ಪ, ಹಾಗೆ ಬೇಡ. ನಾನು ಇಲ್ಲೇ ಇರ್ತೇನೆ ಒಂದು ತಿಂಗಳಾಕ ಇಲ್ಲೇ ಇರ್ತೇನಂತ ಸ್ವಲ್ಪ ದಿನ. ನನ್ನ ತಂದೆ ಜೊತೆ ಅರಿಬಿ ಅಲ್ಲೇ ಬಿಟ್ಟು ಬಂದೆನಲ್ಲ, ತಂದು ಕೊಟ್ಬಿಡಪ್ಪ ಆಮೇಲೆ.
ನೀನ್ ಯಾಕವ ಇಲ್ಲಿರ್ತಿ ಬಾಬೆ?
ಬೇಡ ಶಿವಲಿಂಗ, ಬೇಡ, ಬೇಜಾರು ಮಾಡ್ಕೋಬೇಡ. ನಾನು ಅಲ್ಲಿದ್ರೆ ಪಾಪ ನಿನ್ನ ಹೆಂಡತಿಗೂ ಒಂಥರ ಕೆಲ್ಸದ ಮೇಲೆ ಕೆಲಸ, ಕೆಲ್ಸದ ಮೇಲೆ ಕೆಲಸ. ಈಗ ಅವ್ರ ಅವ್ನ ಬೇರೆ ಕರೆಸ್ತೇನೆ ಅಂದ್ಯಾ, ತಾಯಿ ಮಗಳು ಹೆಂಗಾರ ಮಾಡ್ಕೊಂತಾರ ಏನ? ನಾನೇ ಅದಕ್ಕಪ್ಪ ಮತ್ತೆ ನಾನೇನು ಬರಲ್ಲ, ನೀನು ಹೋಗು. ನಾನು ಅಷ್ಟು ಅರ್ಬಿ ತಂದು ಕೊಡು. ಇಲ್ಲ ಮಗಳ ಮನೆಗೆ ಇರ್ತೇನೆ ಬಿಡು, ನಾನು ಎಲ್ಲಾರ ಬೇರೆ ಕಡೆ ಹೋಗ್ತೇನೆ. ನಾನು ಮಗಳು ಇಲ್ಲಿದ್ರೇನ ಅಲ್ಲಿದ್ರೇನ ಇರ್ಲಿ ತಗೋಲ.
ಆಯ್ತವ, ಇವತ್ತು ದವಾಖಾನಿಗೆ ಹೋಗ್ಬರ್ಬೇಕು. ಅಣ್ಣನೂ ದವಾಖಾನಿಗೆ ಹೋಗ್ಬೇಕು ಅಂದಿದ್ದ, ಏನ್ ಮಾಡೋದೀಗ? ಹ್ಮ್ ಹ್ಮ್
ಇಲ್ಲ, ಹಿಂಗೆ ಮಾಡ, ಕಾರ್ನ್ಯಾಗ ಹೋಗ್ಬಿಡ್ರಿ. ಒಂದ ದವಾಖಾನೆಗೆ ಇಬ್ರದ್ದು ಕೆಲಸ ಆಗ್ಬಿಡ್ತೈತಿ. ಮತ್ತೆ ಯಾಕೆ ಆಕಿನೊಮ್ಮೆ ಅಣ್ಣನೊಬ್ಬನ್ನೇ ಒಬ್ಬೊಮ್ಮೆ ಕರ್ಕೊಂಡು ಕರ್ಕೊಂಡು ಅಡ್ಡಾಡ್ತಿ, ಹೌದಿಲ್ಲ?
ಹಂಗ ಮಾಡ್ಬಿಡ್ತೇನೆ. ಕಾರ್ ತಗೊಂಡು ಆಕಿನೂ ಕರ್ಕೊಂಡು ಅಣ್ಣನೂ ಕರ್ಕೊಂಡು ಹೋಗ್ಬಿಡ್ತೇನೆ. ಅಣ್ಣ ಕೇಂಚ್ ಹೋಗ್ತಾನಂತ, ಅವ್ನ ಅಲ್ಲಿ ಬಿಟ್ಟು ಮುಂದಿಕ್ಕಿದ ಈಕಿನ ತೋರ್ಸೋದು, ಈಕಿ ತೋರ್ಸ್ಕೊತಾಳ ಡಾಕ್ಟರ್, ಅಲ್ಲೇ ಮುಂದೈತೆ ಹಾಸ್ಪಿಟ್ಲ್ ಅದ. ಆಕಿ ಹೆರ್ಗಿನ ಮೇಡಮ್ ಅದು ಎಂತದ ಎಂತದ ಕಲ್ತಾಳಪ್ಪ ಅದ. ಈ ಹೆಣ್ಮಕ್ಳು ಹೊಟ್ಟೆ ಆಗೋದು ಹೆರ್ಗಿದೆ ಮಾಡ್ತಾಳಕಿ. ಅಲ್ಲಿ ಕರ್ಕೊಂಡೋಗಿ ಈಕಿನ ಬಿಟ್ಟು ಈಕಿನ ತೋರಿಸ್ಕೊಂಡು ಅಣ್ಣನ ಕರ್ಕೊಂಡು ಬಂದ್ಬಿಡ್ತೇನೆ.
ಅಷ್ಟು ಮಾಡ.
ಸರಿ ಅಕ್ಕ, ಹಂಗಾರೆ ಬರ್ಲೆ, ನಾ ಹೋಗ್ತೇನೆ.
ಆಯ್ತಪ್ಪ.
ಅಂದಂಗ ಅಕ್ಕ, ಅತ್ತಿಗೆ ಮುಂದೆ ನೋಟು ಟಿಜುರಿಯಾಗ ಇಟ್ಟಿದ್ರಂತೆ. ಟಿಜುರಿಯಾಗ ಇಟ್ಟಿದ್ರ ಎಲ್ಲಿಟ್ಟಿದ್ರ, ಏನೋ ಅರ್ಬ್ಯಾಗ ಸುತ್ತ ಸಂತಕದಾಗ ಇಟ್ಟಿದ್ರಂತೆ. ಇಲ್ಲಿ ಅಷ್ಟು ಕಡ್ದಾವಂತ, 7-8 ಸಾವಿರ ರೂಪಾಯಿ ಇತ್ತಂತೆ.
ಹಾ, 7-8 ಸಾವಿರ ರೂಪಾಯಿ ಇಲಿ ಕಡ್ದವ? ಅಯ್ಯಯ್ಯೋ ಪಾಪ, ಥೋ, ಎಷ್ಟು ಹೊಟ್ಟೆ ಸಂಕಟ ಆಗಿರ್ತೈತಿ ಪಾಪ. ಹಾಲು ಪಾಲು ಹಾಕಿ ಕಷ್ಟಪಟ್ಟು ದುಡ್ದಿದ್ರು. ಥೋ, ಎಂತ ಕೆಲಸ ಆಗ್ಬಿಡ್ತು. ಇವೊಂದು ಇಲಿ ಮೊನ್ನೊಂದೊಂದು ಹೊಸ ಸೀರೆ, ನನ್ನ ಮಗಳದು, ಈಕಿ ಜ್ಯೋತಿದು ಒಂದು ಹೊಸ ಡ್ರೆಸ್ ಕಡ್ದತೆ ಯಪ್ಪ. ಏನ್ ಇವು ಎಲ್ಲಿಂದ ಬಂದು ಸಾರ್ತಕ್ಕವ ಗೊತ್ತಿಲ್ಲ.
ಇವು ಆದ್ರೂ ಆ ಮನ್ಯಾಗ ಇಲಿ ಕಾಟ್ ಭಾಳ ಬಿಡಕ, ಯಾಕಂದ್ರೆ ಗುದ್ದು ಪದ್ದು ಭಾಳ ಮಾಡ್ಕೊಂಬಿಟ್ಟತೆ ಹಳೆ ಮನೆ ಯಾಕತ್ತಲ್ಲ. ಆಮೇಲೆ ಹಿಂದದು ಹೊಲವರಿ ಇದು ಹಾಕವಲ್ಲ, ಎಲ್ಲಿಂದ ಬಲ್ಲಿಂದ ಓಡಿ ಬಕ್ಕು ಬುಡಕ್ ಬಂದ ಬಿಡ್ತಾವು. ಇಲ್ಲಿ ಬುಡಕ್ ಭಾಳ ಅದಾವು, ಹಂಗಾಗಿ ಹಿಂಗಾಗಿರ್ಬೇಕದು. ಪಾಪ ಭಾಳ ಚೀರಾಡ್ ಅಳಾಕತ್ತಿದ್ರಪ್ಪ. ಈ ನಾನು ನಾಷ್ಟ ಮಾಡತ್ತಿದ್ದೆ, ಈಕಿನ ಓಡೋದ್ಲು. ಏನ್ ತಡಿಪ ಯಾಕೆ ಚೀರ್ದಂಗ ಆತು ಅಂತೇಳಿ ಬಂದು ಹೇಳಿದ್ಲು ಹಿಂಗಾಗಿತ್ತಂತ ಅಂತೇಳಿ. ಅವಾಗ ನನಗೂ ಪಾಪ ಕೆಟ್ಟ ಅನಿಸ್ತು.
ಛೇ ಪಾಪ.
ಸರಿ ತೋಕ, ನಾನು ದವಾಖಾನಿಗೆ ಹೋಗ್ಬೇಕ, ಬರ್ತೇನೆ.
ನಾಷ್ಟ ಮಾಡ್ಕೊಂಡು ಹೋಲ.
ಹಗಣಗಿತ್ತಿ ಅಲ್ಲ ಗಿಡ್ಮುಳ್ಳು ಈಗಾರ ಹೇಳಕತ್ತಾನ ನಾಷ್ಟ ಮಾಡೇನಿ ಅಂತೇಳಿ ಇನ್ನೂ ತಿನ್ನಂತ. ಏನ್ ತಿನಿಸ್ ತಿನಿಸ್ ಏನ್ ಮಾಡ್ಬೇಕಂತ ಮಾಡಿ ಇಲ್ಲಿ ಹೊಟ್ಟೆ ಹಸ್ಕೊಂಡ್ ಕುಂತೇನೆ ನಾನು ಇಲ್ಲಿ ನಾಷ್ಟಾ ನಾಷ್ಟಾ ಅಂತ ಕೇಳ್ಕೊಂತ. ಅಲ್ಲ ನನಗ್ ಗಂಡು ಗಂಡು ಕಿಮ್ಮತ್ತಿಲ್ಲ ನೋಡಿ ಮನ್ಯಾಗ ತಗ ತಿನ್ನಂತ ಎದ್ದು ಹಾಕೊಂಡ್ ಬರುವಲ್ಲಿ. ಇಂಥದ್ ಮಾಡೇನಿ ಅಂತಿ, ಅವ್ ತಿಂದು ಹೊಂಟವ್ ನಾಷ್ಟ ಮಾಡಿ ಬರ್ಲ್ಯಾ?
ಅಯ್ಯೋ ಲಕ್ಷ್ಯ ಆಗ್ಲಿಲ್ರಿಪ್ಪ, ಹಂಗ ಮಾತಿ ಕರ್ದೆ ತಗೋ.
ಹ್ಮ್.